ನಮಸ್ಕಾರ. ನೀವು ನೋಡ್ತಿದ್ದೀರಲ್ಲ, ಇದು ನೇಹಾ ಅವರ ಅಂತಿಮ ದರ್ಶನ ಆಗ್ತಿರೋಂಥ ಸ್ಥಳ. ಹಾಗೆಯೇ ಅವ್ರದ್ದು ಅಂತಿಮ ಯಾತ್ರೆ ಕೂಡ ಹೋಗ್ತಾರೆ ಅಂತ ಟೈಮಲ್ಲಿ ಅಲ್ಲಿ ಆಗ್ತಿರೋಂಥ ಗಲಾಟೆ, ನ್ಯಾಯ ಕೊಡಿ, ನಮಗೆ ನ್ಯಾಯ ಬೇಕು ಅಂತ ಹೇಳಿ ಆ ಕುಟುಂಬದವರು, ಅಲ್ಲಿರೋಂಥ ಅಕ್ಕಪಕ್ಕದವರು ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಅವರ ಸ್ನೇಹಿತರು. ಇನ್ನೊಂದು ಕಡೆ ಹುಬ್ಳಿಲಿ ಎ ಬಿ ವಿ ಪಿ ಕೂಡ ಕರೆ ಕೊಟ್ಟಿದೆ. ಇವು ನೀವು ಮಾ ನೋಡ್ತಾರಂಥ ದೃಶ್ಯಗಳು ಅಡಿಗಳೆಲ್ಲ ಅವರ ಅಂತಿಮ ಕ್ಷಣದ ಅಂತಿಮ ಯಾತ್ರೆ ಇವತ್ತಿನ ಈ ದೃಶ್ಯಗಳು. ಈಗಾಗಲೇ ಕೂಡ ಅವರ ಅಂತಿಮ ಯಾತ್ರೆ ಮುಗಿದಿದೆ. ಬೇಜಾರಾಗುತ್ತೆ ಇಂಥ ನರಾಂತಕ ಇಂಥ ಸೊಳ್ಳೆ ಮಕ್ಕಳಿಗೆ ಒಬ್ಬಂಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಹೆಣ್ಣುಮಕ್ಳನ್ನ ಮುಟ್ಟೋಕ್ಕೂ ಕೂಡ ಭಯ ಬೀಳುತ್ತೆ. ಪೊಲೀಸ್ ಇಲಾಖೆಯವರು ಇಂಥವನ್ನೆಲ್ಲ ನಿಜಕ್ಕೂ ಈ ಬಿ ಜೆ ಪಿಯವರು ಆಗ್ರಹ ಮಾಡಿದ್ರೆ ಎನ್ಕೌಂಟ್ರ್ ಮಾಡಿಬಿಡ್ಬೇಕು. ಈ ಯು ಪಿಲಿ ಇದೆಯಲ್ಲ, ನಮ್ಮ ಯೋಗಿ ಆದಿತ್ಯನಾಥ್ ಮಾಡ್ತಾರಲ್ಲ, ಆತನ ಮನೆ ಮೇಲೆ ಹೋಗ್ಬಿಟ್ಟು ಬುಲ್ಡೋಸರ್ ಹತ್ಸೋಂಥದ್ದು ಈ ಥರಗಳೆಲ್ಲ ಇರಬೇಕು. ಅವಾಗ ಖಂಡಿತ ಅವ್ರಿಗೆಲ್ಲ ಭಯ ಹುಟ್ಟುತ್ತೆ. ಈ ಥರ ಹೆಣ್ಮಕ್ಳನ್ನ ಈ ಥರ ಕ್ರೂರವಾಗಿ ಸಾಯಿಸೋವಂಥದ್ದು ತಪ್ಪುತ್ತೆ. ಅಷ್ಟು ಕ್ರೂರವಾಗಿ ಆತ ಸಾಯಿಸ್ತಾನೆ ಅಂತಂದರೆ ಅವನ ಮನಸ್ಥಿತಿ ಎಷ್ಟು ಕ್ರೂರವಾಗಿ ಎಷ್ಟು ಕೆಟ್ಟದಾಗಿದೆ ಆ ಸೂಳೆ ಮಗಂದು ಅನ್ನೋದನ್ನು ಇಲ್ಲಿ ನೀಟಾಗಿ ಅರ್ಥ ಆಗುತ್ತೆ ನಿಮಗೆ. ಖಂಡಿತ ನೀವು ಕೂಡ ಈ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅಂತಂದರೆ ಈ ಥರ ವಾಯ್ಸ್ ರೈಸ್ ಮಾಡಬೇಕು. ಈ ಥರ ವಾಯ್ಸ್ ರೈಸ್ ಮಾಡಿ ಆದಷ್ಟು ವೀಡಿಯೋಗಳನ್ನೆಲ್ಲ ಕೆಲ ಕಮೆಂಟ್ಸ್ ಮಾಡಿ ಶೇರ್ ಮಾಡ್ತಾ ಹೋಗಿ. ಖಂಡಿತ ತಲುಪರಿ ತಲುಪಿದಾಗ ಇದರಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾವು ಕೂಡ ಒಂದು ಚಿಕ್ಕ ಅಳಿಲು ಸೇವೆ ರೀತಿಯಲ್ಲಿ ಮಾಡಬೇಕು. ಇಂಥ ಹೆಣ್ಣುಮಗಳಿಗೆ ನ್ಯಾಯ ಸಿಗಲೇಬೇಕು. ಇಷ್ಟು ಕ್ರೂರವಾಗಿ ಹತ್ಯೆ ಮಾಡೋದನ್ನು ಶಿಕ್ಷೆ ಆಗಲೇಬೇಕು.